ಆಶಿಸುತ್ತಾ, ಈ ಸಂದರ್ಭದಲ್ಲಿ ಮಾತನಾಡಿದ ನಮ್ಮ ಶಾಲೆಯ ಅಧ್ಯಕ್ಷರು, ಮಾಜಿ ಸಚಿವರಾದ ಆರ್ ಕೃಷ್ಣಪ್ಪ ಸರ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ಈಗ ಕಾರ್ಯಕ್ರಮದ ಕೊನೆಯ ಭಾಗ ವಂದನಾರ್ಪಣೆ ನಮ್ಮ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕರಾದ ಮುತ್ತಯ್ಯ ಸರ್ ಅವರು.
बोलो भारत माता की।
ಬಹಳಷ್ಟು 47 ವರ್ಷದಿಂದ ಬಹಳಷ್ಟು ಬಾಡಿಗೆ ಬಿಲ್ಡಿಂಗ್ನಲ್ಲಿ ಸ್ವಲ್ಪ ನಾಗರಾಜ್ರವರು, ಅವರು ಟೀಚರ್ ಆಗಿದ್ರು. ಟೀಚರ್ ಆಗಿ ಕೂಡ ಇದನ್ನು ನಿರ್ವಹಿಸ್ಕೊಂಡು ಬಹಳಷ್ಟು ವರ್ಷಗಳಲ್ಲಿ ಏನೇನೋ ಗೊಂದಲಗಳಾದರೂ ಕೂಡ ಮಾನ್ಯ ಜೀವರಾಜ್ ಆಳ್ವಾರ್ ಅವರು 78ರಲ್ಲಿ ಇದಕ್ಕೆ ಭಾಗಿಗಳಾಗಿ ನಮ್ಮನ್ನಲ್ಲಿ ಇದು ಮಾಡಿದ್ರು, ಸೇರಿಸಿದ್ರು. ಆವಾಗಿನಿಂದ ಇವಾಗ ಗಂಟ ಆ ಸಂಸ್ಥೆ ಬಹಳ ಎತ್ತರಕ್ಕೆ ಹೋಗ್ತಾ ಇದೆ. ಆಮೇಲೆ ಲಕ್ಷಾಂತರ ಜನ ವಿದ್ಯಾಭ್ಯಾಸ ಮಾಡಿದ್ದಾರೆ ಅಲ್ಲಿ ಆ ಶಾಲೆಯಲ್ಲಿ. 55 ಜನ ರಿಟೈರ್ಡ್ ಆಗಿ ಇವತ್ತು 70,000, 80,000 ಪೆನ್ಷನ್ ತಗೊಳ್ತಾ ಇದ್ದಾರೆ. ಈಗ ಹಾಲಿ 35 ಜನ ಇದ್ದಾರೆ. ಆ ಸಂಸ್ಥೆ ಬಹಳಷ್ಟು ಪ್ರೀತಿ ವಿಶ್ವಾಸಗಳಿಂದ ಜನಾನುರಾಗಿಗಳಾಗಿ, ಯಾರೇ ಪೇರೆಂಟ್ಸ್ಗೆ ತೊಂದರೆ ಇಲ್ದಿರ, ಯಾರೇ ಪೋಷಕರಿಗೆ ತೊಂದರೆ ಇಲ್ದಿರ ನಿರಂತರವಾಗಿ, ಆಮೇಲೆ ಯಾವ ಟೀಚರ್ ಹತ್ರನೂ ಯಾವುದೇ ವಂತಿಗೆ ತಗೊಳ್ಳೋದಿಲ್ಲ ನಾವು. ಅವ್ರ ಸಂಬಳ ಅವ್ರು ತಗೊಳ್ತಾರೆ. ಪ್ರೀತಿ ವಿಶ್ವಾಸಗಳಿಂದ ಧರ್ಮವಾಗಿ ನಡೆಯುವಂಥದ್ದು ಆ ಸಂಸ್ಥೆನ ಹುಟ್ಟಾಕಿ ನಡೆಸ್ತಾ ಇರುವಂಥದ್ದು. ಈಗ 900 ವಿದ್ಯಾರ್ಥಿಗಳು ಈ ಸಂಸ್ಥೆಯಲ್ಲಿದ್ದಾರೆ, ಕನ್ನಡ ಮತ್ತು ಇಂಗ್ಲಿಷ್. ಇದು ಸಂಸ್ಥೆ ನಿರಂತರವಾಗಿ ನಡೀತಾ ಇದೆ. ಎಲ್ಲ ಫ್ರೀ ಎಜುಕೇಶನ್. ಅದಕ್ಕೆ ಬಹಳಷ್ಟು ಬೇರೆ ಯಾವುದೇ ವ್ಯವಸ್ಥೆಯಲ್ಲಿ ಅವಕಾಶಗಳಿಲ್ಲದಿದ್ರು ಕೂಡ ನಾವು ಈ ಸಂಸ್ಥೆನ ನಿರಂತರವಾಗಿ ನಡೆಸ್ಕೊಂಡ್ ಬರ್ತಾ ಇದ್ದೀವಿ. ಯಾರು ಮುಲಾಜ್ ಇಲ್ಲ ಇದರಲ್ಲಿ. ಎಲ್ಲರೂ ಕೂಡ ಸತ್ಯ ಧರ್ಮದಿಂದ ನಡೆಸ್ಕೊಂಡು ಬರ್ತಾ ಇರುವಂಥದ್ದು. ಉಪಾಧ್ಯಾಯರು ಕೂಡ ಬಹಳ ಸಂತೋಷವಾಗಿ ಇಲ್ಲಿ ಕೆಲಸ ನಿರ್ವಹಿಸ್ತಾ ಇರುವಂಥದ್ದು. ಯಾರು ಯಾವುದೇ ಇಕ್ಕಟ್ಟಿನಲ್ಲಿ ಇದ್ದು ಇಲ್ಲಿ ಕೆಲಸ ಮಾಡ್ತಾ ಇಲ್ಲ. ಅಲ್ಲಿ ಎಲ್ಲರಿಗೂ ಸರ್ವ ಸ್ವತಂತ್ರ ಸಿಕ್ಕಿರುವಂಥದ್ದು. ಇಂಥ ಸಂಸ್ಥೆನ ನಡೆಸುವಂಥ ಭಾಗ್ಯ ಭಗವಂತ ನಮಗೆ ಕರುಣಿಸಿದಾನೆ, ಮಾಡ್ತಾ ಇದ್ದೀವಿ. ಅದೇ ರೀತಿ ಬಾಬಾ ದೇವಸ್ಥಾನ ಕೂಡ 17 ವರ್ಷ, 18 ವರ್ಷ ಆಯಿತು ಮಾಡಿ. ಅಲ್ಲಿ ದಾಸೋಹ ನನ್ನ 60ನೇ ವಯಸ್ಸಿಗೆ ಸ್ಟಾರ್ಟ್ ಮಾಡಿದ್ದು. ಸ್ಟಾರ್ಟ್ ಮಾಡಿದ್ದು. ಕೊಡ್ತೀವಿ, ಬಟ್ಟೆ ಕೊಡ್ತೀವಿ, ಅವರಿಗೆ ಊಟ ಕೊಡ್ತೀವಿ, ಎಲ್ಲ ಮಾಡಿ ಕಳಿಸ್ತೀವಿ. ಹಾಗೆ ಇಲ್ಲಿ ವೆಂಕಟರಮಣ ಸ್ವಾಮಿ ದೇವಸ್ಥಾನ, ಆಂಜನೇಯ ದೇವಸ್ಥಾನ, ಅಲ್ಲಿ ಕೂಡ ನಿರಂತರವಾಗಿ ಉಪಹಾರ ಸಿಗುತ್ತೆ. ಆಮೇಲೆ ಗಂಗನ ದೇವಸ್ಥಾನದಲ್ಲಿ ಶುಕ್ರವಾರ ಊಟ ಸಿಗುತ್ತೆ. ಶಿವ ಟೆಂಪಲ್ ಅಲ್ಲಿ ಸೋಮವಾರ ಸಾಯಂಕಾಲ 6 ಗಂಟೆಯಿಂದ 9:30 ಗಂಟೆ ಊಟ ಸಿಗುತ್ತೆ. ಇವೆಲ್ಲ ಭಗವಂತನ ಪ್ರೇರಣೆಯಿಂದ ನಿರ್ವಹಿಸ್ತಾ ಇದ್ದೀವಿ. ಅವರ ಪ್ರೇರಣೆಯಿಂದನೇ ಎಲ್ಲ ನಡೀತಾ ಇದೆ. ಇನ್ನ ಏನನ್ನ ಸಮಾಜ ಸೇವೆ ಮಾಡುವಂತ ಬುದ್ಧಿ ಭಗವಂತ ಕೊಟ್ರೆ ಅದನ್ನು ಮಾಡುವಂತ ಪ್ರಯತ್ನ ಮಾಡ್ತೀವಿ.
77ಕ್ಕೆ ಸರ್ಕಾರದ ಗ್ರಾಂಟ್ ಅನ್ನು ತಗೊಂಡ್ವಿ. ಆಗ ನಮ್ಮಲ್ಲಿ ಕೇವಲ 36 ಜನ ಮಕ್ಕಳಿದ್ರು. ಕೊನೆಗೆ 82, 83ಕ್ಕೆ 950 ಬರೀ ಹೈಸ್ಕೂಲ್ ಮಕ್ಕಳಿದ್ರು. ಆಗ ಕನ್ನಡ ಮೀಡಿಯಮ್ ಅಂಡ್ ಇಂಗ್ಲೀಷ್ ಮೀಡಿಯಂ ಎರಡೂ ಏಡೆಡ್ ಆಯಿತು. ಅದನ್ನ ನಮ್ಮ ಎಲ್ಲ ಉಪಾಧ್ಯಾಯರು, 22 ಜನ ಉಪಾಧ್ಯಾಯರು ಹೈಸ್ಕೂಲ್ಗೆ, ಎಲ್ಲ ಟೀಚರ್ಸ್ನು ಇವತ್ತು ರಿಟೈರ್ಡ್ ಆಗಿದ್ದಾರೆ. ಟೋಟಲಿ 52 ಜನ ಉಪಾಧ್ಯಾಯರು ರಿಟೈರ್ಡ್ ಆಗಿ ಪೆನ್ಷನ್ ತಗೊಳ್ತಾ ಇದ್ದಾರೆ. ನಾವು ಯಾವ ಫೀಸನ್ನು ಕಲೆಕ್ಟ್ ಮಾಡ್ತಾ ಇಲ್ಲ. ನಮ್ಮ ಸಂಸ್ಥೆಗೆ ಬಹಳ ಕಷ್ಟಪಟ್ಟು ಬಿಲ್ಡಿಂಗ್ ಅನ್ನು ಮಾಡಿ ಒಂದು 4 ಕೋಟಿ ವೆಚ್ಚ ಮಾಡಿ ಬಿಲ್ಡಿಂಗ್ ಅನ್ನು ಮಾಡಿದ್ದೀವಿ. ಈಗ ಆ ಬಿಲ್ಡಿಂಗ್ನಲ್ಲಿ ನಾವು ಇವತ್ತು ಕನ್ನಡ primary, English primary, high school Kannada ಮತ್ತು ಇಂಗ್ಲಿಷ್ ಎರಡು ಮಾಧ್ಯಮಗಳು ನಡೀತಾ ಇದೆ. ಇದರಿಂದ ಇವತ್ತು ಯಾವ ಒಂದು ಅಡ್ಡಿ ಅಡಚಣೆ ಇಲ್ಲದೆ ನಡ್ಕೊಂಡು ಹೋಗ್ತಾ ಇದೆ. ಈ ಮಧ್ಯದಲ್ಲಿ ಕೆಲವು ಲೋಪದೋಷ ಇರುತ್ತೆ, ಅವನ್ನೆಲ್ಲ ನಾವೇ ಅಧ್ಯಕ್ಷ ಇದ್ದಾರೆ, ನಾವಿದೆಲ್ಲ ಸರಿ ಮಾಡ್ಕೊಂಡು ಹೋಗ್ತೇವೆ. ಮತ್ತು ನಮ್ಮ ವಕೀಲರಿದ್ದಾರೆ, ಇವರು ನಮ್ಗೆ ಬಹಳಷ್ಟು ಸಹಾಯ ಮಾಡ್ತಾ ಇದ್ದಾರೆ. ಮಾಡಿದ್ದಾರೆ ಅಂತೆಲ್ಲ ಮಾಡ್ತಾ ಇದ್ದಾರೆ, ಇನ್ನೂ ಪೂರ್ತಿ ಆಗಿಲ್ಲ. ಸೊ ಈ ತರ ನಮ್ಮ ಸಂಸ್ಥೆ ನಡೀತಾ ಇದೆ. ಈಗ ಯಾವ ಒಂದು ಅಡ್ಡಿ ಅಡಚಣೆ ಇಲ್ಲದೆ ಈ 900 ಚಿಲ್ಲರೆ ಮಕ್ಕಳಿದ್ದಾರೆ, ನಡ್ಕೊಂಡು ಹೋಗ್ತಾರೆ.
Thank you sir.